ಇವಾಗ ಮಾರ್ಚ್ ತಿಂಗಳು ಬಂತಂದ ಕೂಡಲೇ ಮಕ್ಕಳಿಗೆ ಎಲ್ಲ ಪರೀಕ್ಷೆಯ ಸಮಯ ಅಲ್ವಾ? ತುಂಬ ಜನ ಪೇರೆಂಟ್ಸು ಕೂಡ ತುಂಬಾ ಟೆನ್ಷನ್ ಮಾಡ್ಕೊತಾರೆ ಮಕ್ಕಳ ಜೊತೆಯಲ್ಲಿ. ಆದರೆ ಮಕ್ಕಳನ್ನು ನಾವು ಪರೀಕ್ಷೆಗೆ ಯಾವ ರೀತಿಯಲ್ಲಿ ತಯಾರಿ ಮಾಡಬಹುದು ಮನೆಯಲ್ಲೇ ಸುಲಭದಲ್ಲಿ, ಅದಕ್ಕೆ ಏನೋ ತುಂಬ ಟೆನ್ಷನ್ನೆಲ್ಲ ತಗೊಳ್ದೇನೆ ಯಾವ ರೀತಿ ಅವರನ್ನು ರೆಡಿ ಮಾಡೋದು ಅನ್ನೋದಕ್ಕೆ ಇವತ್ತು ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗಿನ ನಮ್ಮ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಪೇರೆಂಟ್ಸು ಮಾಡುವಂತಹ ಒಂದು ದೊಡ್ಡ ಮಿಸ್ಟೇಕ್ ಅಂತ ಹೇಳಿದರೆ, ಮಕ್ಕಳಿಗೆ ಪರೀಕ್ಷೆಯ ಸಮಯದಲ್ಲಿ ತುಂಬಾ ಪ್ರೆಷರ್ ಹಾಕೋದು ಅವ್ರ ಮೇಲೆ. ಇಂತಿಷ್ಟೇ ಮಾರ್ಕ್ಸ್ ಬರಬೇಕು, ಕ್ಲಾಸಲ್ಲಿ ಫಸ್ಟ್ ಬರಬೇಕು, ಡಿಸ್ಟಿಂಕ್ಷನ್ ಬರಬೇಕು, ಅಥವಾ ಇನ್ನೊಂದು ಯಾವುದೋ ಮಕ್ಕಳ ಜೊತೆಯಲ್ಲಿ ಕಂಪೇರ್ ಮಾಡೋದು, ಪಕ್ಕದ ಮನೆ ಹುಡುಗನೋ ಅಥವಾ ಯಾವುದೋ ಒಂದು ಇನ್ನೊಂದು ಫ್ರೆಂಡ್ಸ್ ಮಕ್ಕಳು ಯಾರ ಜೊತೆನೋ ಕಂಪೇರ್ ಮಾಡಿ ಅವ್ರಿಗಿಂತ ಜಾಸ್ತಿ ಬರಬೇಕು, ಈ ಥರ ತುಂಬಾ ಪ್ರೆಷರ್ ಹಾಕೋದು ಮಾಡ್ತಾರೆ. ಈ ಥರ ಮಾಡೋದು ತುಂಬಾ ಒಂದು ದೊಡ್ಡ ತಪ್ಪು ಅಂತಲೇ ಹೇಳಬಹುದು. ಯಾಕೆ ಅಂತ ಹೇಳಿದರೆ, ಮಕ್ಕಳಿಗೆ ಈ ಥರ ಮಾಡಿದಾಗ ಮೆಂಟಲಿ ತುಂಬಾ ಪ್ರೆಷರ್ ಆಗುತ್ತೆ. ಇದರಿಂದಾಗಿ ಕೂಡ ಅವರಿಗೆ ಸರಿಯಾಗಿ ಓದೋದಕ್ಕೆ, ಕಾನ್ಸಂಟ್ರೇಟ್ ಮಾಡೋದಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಸೊ ನಾವು ಯಾವತ್ತಿಗೂ ಕೂಡ ಮಕ್ಕಳ ಮೇಲೆ ಆ ರೀತಿಯಲ್ಲಿ ಪ್ರೆಷರ್ ಹಾಕಬಾರ್ದು. ಕಂಪ್ಯಾರಿಸನ್ ಮಾಡಿಕೊಂಡು ಅಥವಾ ಇಷ್ಟೇ ಬರಬೇಕು ಮಾರ್ಕ್ಸ್, ಆ ಥರ ನಾವು ಪ್ರೆಷರ್ ಹಾಕಬಾರ್ದು. ಅವರನ್ನು ನಾವು ನಾರ್ಮಲ್ ಆಗಿ ರೆಡಿ ಮಾಡೋದು ಅಥವಾ ಓದೋಕೆ ನಾವು ಅವರನ್ನು ಮೋಟಿವೇಟ್ ಮಾಡೋದು ಮಾಡಲೇಬೇಕಾಗತ್ತೆ. ಇನ್ನು ಸಿಟಿಯಲ್ಲಂತೂ ಯಾವ ರೀತಿ ಆಗುತ್ತೆ ಅಂತ ಹೇಳಿದರೆ, ತುಂಬ ಜನ ರಾತ್ರಿ ಮಲಗೋದು ತುಂಬಾ ಲೇಟ್ ಆಗಿರುತ್ತೆ. ಆದರೆ ಪರೀಕ್ಷೆಯ ಸಮಯದಲ್ಲಿ ಮಕ್ಕಳಿಗೆ ಆದಷ್ಟು ಬೇಗ ಮಲಗುವಂತಹ ಅಭ್ಯಾಸ ಮಾಡಿಸೋದು ತುಂಬಾ ಒಳ್ಳೆಯದು. ಈ ಥರ ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಆಗತ್ತೆ. ಚೆನ್ನಾಗಿ ನಿದ್ದೆ ಮಾಡಿದಾಗ ಅವರಿಗೆ ಓದಿದ್ದು ಎಲ್ಲ ನೆನಪಿರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಇನ್ನು ರಾತ್ರಿ ಬೇಗ ಮಲ್ಕೊಂಡಾಗ ಬೆಳಿಗ್ಗೆ ಕೂಡ ಬೇಗ ಏಳೋದಕ್ಕೆ ಆಗತ್ತೆ. ಬೆಳಿಗ್ಗೆ ಬೇಗ ಎದ್ದಾಗ ಏನು ವಾತಾವರಣ ತುಂಬಾ ಕಾಮ್ ಅಥವಾ ತುಂಬ ಏನು ಕೂಲಾಗಿ ಇರುತ್ತೆ ಅಲ್ವಾ, ತುಂಬ ಏನು ಸೌಂಡ್ ಇರೋದಿಲ್ಲ, ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಈ ಟೈಮಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತೀವಿ ನಾವು, ಒಂದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಅಥವಾ ಸೂರ್ಯ ಹುಟ್ಟುವ ಸಮಯದ ಟೈಮಲ್ಲಿ ಎದ್ದು ಒಂದು 7 ಗಂಟೆ ಒಳಗಡೆನೆ ಎಷ್ಟು ಓದ್ತಾರೆ ಅಲ್ಲ, ಅದು ತುಂಬಾ ನೆನಪಿರುತ್ತೆ. ಹಾಗಾಗಿ ಆದಷ್ಟು ರಾತ್ರಿ ಬೇಗ ಮಲಗಿಸಿದ್ರೆ ಬೆಳಿಗ್ಗೆ ಬೇಗ ಏಳಿಸಬಹುದು. ಹಾಗೆಯೇ ಬೆಳಿಗ್ಗೆ ಆದಷ್ಟು ಓದೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಕೆಲವೊಬ್ಬರು ಮಾಡುವಂತಹ ಇನ್ನೊಂದು ಮಿಸ್ಟೇಕ್ ಅಂತ ಹೇಳಿದರೆ, ಪರೀಕ್ಷೆ ಸಮಯ ಬಂತಂದ ಕೂಡಲೇ ಮಕ್ಕಳಿಗೆ ಇಡೀ ದಿನ ಓದು ಓದು ಅಂತಲೇ ಪ್ರೆಷರ್ ಹಾಕ್ತಾ ಇರ್ತಾರೆ. ಆದರೆ ಯಾವುದೇ ವ್ಯಕ್ತಿಗಾದರೂ ಕೂಡ ಒಂದೇ ಕೆಲಸವನ್ನು ಇಡೀ ದಿನ ಮಾಡೋದು ಅಂತ ಹೇಳಿದರೆ ತುಂಬಾ ಕಷ್ಟ. ಅದರಲ್ಲೂ ಮಕ್ಕಳ ಮನಸ್ಸು ತುಂಬಾ ಚಂಚಲ ಅಂತಲೇ ಹೇಳ್ಬಹುದಲ್ವಾ. ಇಡೀ ದಿನ ಓದು ಅಂತಲೇ ನಾವು ಪ್ರೆಷರ್ ಹಾಕ್ತಾ ಇದ್ದಾಗ ಅವರಿಗೂ ಕೂಡ ಮನಸ್ಸಿಗೆ ತುಂಬಾ ಕಿರಿಕಿರಿ ಅನ್ಸುತ್ತೆ. ಅದರ ಬದಲಾಗಿ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಅವರಿಗೆ ಇಷ್ಟವಾದ ಕೆಲಸ ಏನೋ ಮಾಡೋಕ್ಕೆ ಬಿಡೋದು, ಏನಾದರೂ ಆಟ ಆಡೋಕ್ಕೆ ಬಿಡೋದು, ಅಥವಾ ನಾವು ಅವರ ಜೊತೆಯಲ್ಲಿ ಏನಾದರೂ ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು, ಈ ಥರ ಮಾಡಬಹುದು. ಉಳಿದ ಸಮಯದಲ್ಲಿ ಅವರು ಓದುವ ಟೈಮಲ್ಲಿ ಸ್ಟ್ರಿಕ್ಟಾಗಿ ನಾವು ಅವರಿಗೆ ಓದೋಕ್ಕೆ ಹೇಳಿದರೆ ಕೂಡ ಏನೂ ಪ್ರಾಬ್ಲಮ್ ಇಲ್ಲ.
ಈ ಥರ ಮಾಡೋದ್ರಿಂದ ಅವರ ಮನಸ್ಸಿಗೆ ಕೂಡ ಕಿರಿಕಿರಿ ಇರೋದಿಲ್ಲ, ಆರಾಮಾಗಿ ಓದ್ಕೊಳ್ತಾರೆ, ಓದಿದ್ದು ನೆನಪು ಕೂಡ ಇರುತ್ತೆ. ನೋಡಿದ್ರಲ್ಲ, ಪರೀಕ್ಷೆಯ ಟೈಮಲ್ಲಿ ನಾವು ಮಕ್ಕಳನ್ನು ಯಾವ ರೀತಿ ತಯಾರಿ ಮಾಡಬಹುದು, ಹಾಗೆಯೇ ಅವರಿಗೆ ಮನೆಯಲ್ಲಿ ಓದೋದಕ್ಕೆ ಯಾವ ರೀತಿಯ ವಾತಾವರಣವನ್ನು ರೆಡಿ ಮಾಡಬಹುದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.